ಬೆಳಗಾವಿಯ Maratha Light Infantry ರೆಜಿಮೆಂಟಲ್ ಸೆಂಟರ್‌ನಲ್ಲಿ ಕಳೆದ ಮೂವತ್ತೊಂದು ವಾರಗಳ ಕಾಲ ಸೈನಿಕ ತರಬೇತಿ ಪಡೆದ ಆರುನೂರ ಐವತ್ತೊಂಬತ್ತು ಅಗ್ನಿವೀರ ಸೈನಿಕರ ತಂಡದ ನಿರ್ಗಮನ ಪಥ ಸಂಚಲನ ಮರಾಠಿ ಲಘು ಪದಾತಿದಳ ಮೈದಾನದಲ್ಲಿ ಜರುಗಿತು.
अब सलामी मंच के सामने पथराव करते हुए नजर रहा है, जिसका नेतृत्व कर रहे हैं टपाल कंपनी के स्पेशल अग्निवीर कैप्टन तुषार माने।
MLIRC commandant Brigadier Joydeep Mukherjee ಅವರು ಪರೇಡ್ ಗೌರವ ವಂದನೆ ಸ್ವೀಕರಿಸಿದರು. ಅಗ್ನಿವೀರ ಗಜಾನನ ರಾಠೋಡ್ ನೇತೃತ್ವದಲ್ಲಿ ನಡೆದ ಸೈನಿಕರ ಪಥ ಸಂಚಲನ ಆಕರ್ಷಕವಾಗಿತ್ತು. ಎಂಎಲ್ಐಆರ್ಸಿ ಹಿರಿಯ ಅಧಿಕಾರಿಗಳು, ಬೆಳಗಾವಿಯ ಗಣ್ಯರು, ಶಾಲಾ ಮಕ್ಕಳು ಹಾಗೂ ಅಗ್ನಿವೀರ ಸೈನಿಕರ ಕುಟುಂಬ ವರ್ಗದವರು ಉಪಸ್ಥಿತರಿದ್ದರು. ರಾಷ್ಟ್ರಧ್ವಜ, ರೆಜಿಮೆಂಟಲ್ ಧ್ವಜ ಹಾಗೂ ಧರ್ಮ ಗ್ರಂಥ ಸಮ್ಮುಖದಲ್ಲಿ ಅಗ್ನಿವೀರರಿಗೆ ಪ್ರಮಾಣ ವಚನ ಬೋಧಿಸಲಾಯಿತು. ತರಬೇತಿ ಸಂದರ್ಭದಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಪ್ರತಿಭಾವಂತ ಅಗ್ನಿವೀರರಿಗೆ ಪದಕ ಪ್ರದಾನ ಮಾಡಿ ಗೌರವಿಸಲಾಯಿತು. ವಿಕ್ಟೋರಿಯಾ ಕ್ರಾಸ್ನಲ್ಲಿ ಸಾಧನೆ ಮಾಡಿದ ಅಗ್ನಿವೀರ ಯಶವಂತ್ ಘಾಟ್ಗೆ ಹಾಗೂ ಅತ್ಯುತ್ತಮ ಅಗ್ನಿವೀರನಾಗಿ ಹೊರಹೊಮ್ಮಿದ ಕಪ್ಲೆ ಕೃಷ್ಣತ್ ಅವರಿಗೆ ವಿಶೇಷ ಪದಕ ನೀಡಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ Brigadier Joydeep Mukherjee, ಭಾರತೀಯ ಸೈನಿಕ ವ್ಯವಸ್ಥೆಯ ಇತಿಹಾಸದಲ್ಲಿ ವಿಶೇಷ ಪಾತ್ರ ನಿರ್ವಹಿಸುತ್ತಾ ಬಂದಿರುವ ಎಂಎಲ್ಐಆರ್ಸಿ ಅತ್ಯಂತ ಪ್ರಾಚೀನ ತರಬೇತಿ ಕೇಂದ್ರವಾಗಿದೆ. ಸೈನಿಕ ತರಬೇತಿ ನೀಡುವಲ್ಲಿ ತನ್ನದೇ ಆದ ಭವ್ಯತೆ ಹಾಗೂ ಶ್ರೀಮಂತಿಕೆಯನ್ನ ಹೊಂದಿರುವ ಈ ಕೇಂದ್ರ ಸೈನಿಕ ತರಬೇತಿ ನೀಡುವಲ್ಲಿ ತನ್ನದೇ ಆದ ಭವ್ಯತೆ ಹಾಗೂ ಶ್ರೀಮಂತಿಕೆಯನ್ನ ಹೊಂದಿರುವ ಈ ಕೇಂದ್ರ ಸೈನಿಕರನ್ನ ಸಿದ್ಧಪಡಿಸುವಲ್ಲಿ ವಿಶೇಷ ಪಾತ್ರ ವಹಿಸುತ್ತಿದೆ. ತರಬೇತಿ ಪಡೆದ ಅಗ್ನಿವೀರರು ದೇಶ ಸೇವೆಗೆ ಯಾವುದೇ ಹಿಂಜರಿಕೆ ಇಲ್ಲದೆ ಧೈರ್ಯ ಮತ್ತು ನಿಷ್ಠೆಯಿಂದ ಅರ್ಪಿಸಿಕೊಳ್ಳಬೇಕು. ಶಿಸ್ತು ಹಾಗೂ ದೈಹಿಕ ಸದೃಢತೆಗೆ ವಿಶೇಷ ಆದ್ಯತೆ ನೀಡಬೇಕು ಎಂದು ಸೂಚಿಸಿದರು. Vinod Kolkar, K M M Kannada News, Belagavi.